ಚಿಂತಾಮಣಿ ತಾಲೂಕಿನ ಕೈವಾರದ ಶ್ರೀ ಕ್ಷೇತ್ರ ಸದ್ಗುರು ಯೋಗಿನಾರಾಯಣ ದೇವಾಲಯದಲ್ಲಿ ಆಷಾಢ ಮಾಸದ ಪ್ರಯುಕ್ತ ವಿಶೇಷ ಹುಣ್ಣಿಮೆ ಪೂಜೆ ಹಾಗೂ ವಿವಿಧ ರಾಜ್ಯಗಳಿಂದ ಅನೇಕ ಕೀರ್ತನಾಕಾರರಿಂದ ಸಂಗೀತೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 19, 20, 21ರಂದು 3 ದಿನ ಹಮ್ಮಿಕೊಂಡಿದ್ದು, ವಿಶೇಷ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ತಾಲೂಕುಗಳಿಂದ ಸಾವಿರಾರು ಭಕ್ತಾದಿಗಳು ಆಗಮಿಸುವುದರಿಂದ ಅನ್ನದಾಸೋಹಕ್ಕಾಗಿ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಅನೇಕ ಭಕ್ತಾದಿಗಳಿಂದ 141 ಮೂಟೆ ಅಕ್ಕಿಯನ್ನು ಶ್ರೀ ಕ್ಷೇತ್ರಕ್ಕೆ ನೀಡಲಾಗುತ್ತಿದೆ ಎಂದು ಶಿಡ್ಲಘಟ್ಟ ಕ್ಷೇತ್ರದ ಸದ್ಗುರು ಯೋಗಿನಾರಾಯಣ ಸೇವಾ ಟ್ರಸ್ಟ್ ಅಧ್ಯಕ್ಷ BK ವೇಣುವರು ತಿಳಿಸಿದ್ದಾರೆ.
ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಕ್ಷೇತ್ರ ಕೈವಾರದಲ್ಲಿ ಆಷಾಢ ಹುಣ್ಣಿಮೆ ಪ್ರಯುಕ್ತ ಸದ್ಗುರುಗಳಿಗೆ ಹುಣ್ಣಿಮೆ ಪೂಜೆಯನ್ನು ಕೈವಾರದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ಗುರುಪೂಜಾ ಕಾರ್ಯಕ್ರಮಕ್ಕೆ ಸುಮಾರು ಸಾವಿರಾರು ಜನ ಕೀರ್ತನಾಕಾರರು ಬಂದು ಸದ್ಗುರುಗಳ ಕೀರ್ತನೆಗಳನ್ನು ಅರ್ಪಿಸುತ್ತಾರೆ. ಆಂಧ್ರ ಪ್ರದೇಶ, ತಮಿಳುನಾಡು, ಉತ್ತರ ಕರ್ನಾಟಕದಿಂದ ಬಂದು ಜನಗಳು ಕೀರ್ತನೆಗಳನ್ನು ಸಮರ್ಪಿಸುತ್ತಾರೆ. ಅದೇ ರೀತಿಯಾಗಿ ದಾಸೋಹಕ್ಕೆ ಸಾವಿರಾರು ಜನಗಳು ಬರ್ತಾರೆ. ಈ ದಾಸೋಹ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕು ಭಕ್ತ ಮಹಾಜನರಿಂದ ಸುಮಾರು 141 ಮೂಟೆ ಅಕ್ಕಿಯನ್ನು ಸದ್ಗುರುಗಳಿಗೆ ಸಮರ್ಪಿಸುತ್ತಿದ್ದೇವೆ. ಸದ್ಗುರುಗಳು ಇದನ್ನು ಸ್ವೀಕರಿಸ್ತಾರೆ. ಸದ್ಗುರುಗಳು ನಡೆಯುವಂತಹ ಗುರುಪೂಜಾ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಸದ್ಗುರುಗಳ ಕೃಪಾ ಕಟಾಕ್ಷವನ್ನು ಪಡೆಯಬೇಕೆಂದು ಸದ್ಗುರುಗಳಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ತಾವು ಜನಗಳು ಇಲ್ಲಿ ಬಂದಿರೋದು ಎಲ್ಲರಿಗೂ ನಾನು ವಂದನೆ ಮಾಡ್ತೀನಿ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಕಾರ್ಯಕ್ರಮ ನಾಳೆ, ನಾಳಿದ್ದು ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ, 19, 20, 21ರಂದು ನಡೀತದೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲ ಬಂದು ಸದ್ಗುರುಗಳ ಕೃಪೆಗೆ ಪಾತ್ರ ಆಗಬೇಕೆಂದು ಪ್ರಾರ್ಥನೆ. ಮೊದಲನೇ ವರ್ಷ 100 ಮೂಟೆಗಳನ್ನು ಅಕ್ಕಿಯನ್ನು ಗುರುಗಳಿಗೆ ಕೊಟ್ಟಿದ್ವು. ಈ ಸಾರಿ 141 ಮೂಟೆನ ಶಿಡ್ಲಘಟ್ಟ ತಾಲೂಕಿನ ಸಮಸ್ತ ಸದ್ಗುರುಗಳ ಭಕ್ತ ಮಂಡಳಿಯಿಂದ ಸಮರ್ಪಣೆ ಮಾಡ್ತಾ ಇದ್ವಿ. ಜಾತ್ಯತೀತವಾಗಿ ಸದ್ಗುರುಗಳ ಕೃಪೆಗೆ ಪಾತ್ರ ಆಗ್ತಾ ಇದ್ದೀವಿ. ಓಂ ನಮೋ ನಾರಾಯಣ.